Hare Krishna. ಶ್ರೀ ಚೈತನ್ಯ ಮಹಾಪ್ರಭುಗಳ ಆವಿರ್ಭಾವದ ಈ ಗೌರವ ಪೂರ್ಣಿಮೆಯ ಉತ್ಸವದ ಸಲುವಾಗಿ ಪ್ರಾರಂಭ ಮಾಡಿರುವಂತಹ ಈ ಶಚೀಸುತಾಷ್ಟಕ ಕವಿತೆಯ ಬಗ್ಗೆ ಚರ್ಚೆಯ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿಯವರೆಗೆ ನಾವು ಈ ಶಚೀಸುತಾಷ್ಟಕ ಕವಿತೆಯ 5 ಶ್ಲೋಕಗಳನ್ನ ಚರ್ಚೆ ಮಾಡಿದ್ದೀವಿ. ಇಂದಿನ ಸಂಚಿಕೆಯಲ್ಲಿ 6ನೇ ಶ್ಲೋಕದ ಬಗ್ಗೆ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಶ್ರೀಲ ಪ್ರಭುಪಾದರ ಆಶೀರ್ವಾದದ ಯಾಚನೆಯನ್ನ ಮಾಡ್ತಾ ಈಗ ಈ ಚರ್ಚೆಯನ್ನ ಪ್ರಾರಂಭವನ್ನು ಮಾಡೋಣ. ಶ್ಲೋಕ 6. ಕರತಾಳಬಲಂ ಕಲಕಂಠರವಂ ಮೃದುವಾದ್ಯ ಸುವೀಣಿಕಯಾ ಮಧುರಂ ನಿಜ ಭಕ್ತಿ ಗುಣಾವೃತ ನಾಟ್ಯಕರಂ ಪ್ರಣಮಾಮಿ ಶಚೀಸುತ ಗೌರವರಂ. ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆ ಎಷ್ಟು ಸುಮಧುರವಾಗಿತ್ತು, ಎಷ್ಟು ಸಂಗೀತಮಯವಾಗಿತ್ತು, ಎಷ್ಟು ಆಕರ್ಷಕವಾಗಿತ್ತು ಅನ್ನೋದರ ವರ್ಣನೆಯನ್ನ ಸಾರ್ವಭೌಮ ಭಟ್ಟಾಚಾರ್ಯರು 6ನೇ ಶ್ಲೋಕದಲ್ಲಿ ಕೊಡ್ತಾ ಇದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ಸಂಕೀರ್ತನೆಯಲ್ಲಿ ಅನೇಕ ಸಂಗೀತ ವಾದ್ಯಗಳ ಅಕಂಪನಿಮೆಂಟ್, ಅವುಗಳ ನೆರವಿನ ಜೊತೆ ಎಲ್ಲ ಭಕ್ತರನ್ನ ಆಕರ್ಷಿಸಲಾಗ್ತಾ ಇತ್ತು. ಕರತಾಳ, ಮೃದು ವಾದ್ಯಗಳು, ವೀಣೆ, ಇವೆಲ್ಲವುಗಳ ಉಪಯೋಗ ಅಲ್ಲಿ ನಡೀತಾ ಇತ್ತು. ಭಗವಂತನ ಸ್ತುತಿಯಲ್ಲಿ ಎಲ್ಲ ವಸ್ತುಗಳನ್ನ, ಈ ಜಗತ್ತಿನಲ್ಲಿರುವಂತಹ ಎಲ್ಲ ಕಲೆ, ಎಲ್ಲ ರೀತಿಯ ಸಂಗೀತ ಕಲೆಗಳಾಗಿರಬಹುದು, ಎಲ್ಲ ರೀತಿಯ ಕಲೆಗಳನ್ನ ಭಗವಂತನ ಸೇವೆಯಲ್ಲಿ ಹೇಗೆ ನಾವು ಉಪಯೋಗಿಸಬಹುದು ಅನ್ನೋದನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆಯ ಆಂದೋಲನ ತೋರಿಸಿಕೊಡುತ್ತೆ. ಈ ರೀತಿಯಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆ ಎಲ್ಲ ಜನರನ್ನ ಆಕರ್ಷಿಸ್ತಾ ಇತ್ತು. ಅನೇಕ ಭಕ್ತಿ ಮಾರ್ಗದ ಉಪದೇಶಕರಾಗಿರುವವರು, ಪ್ರಚಾರಕರು, ಸಾಧು ಸಂತರು ಸಂಕೀರ್ತನೆಗಳನ್ನ ಮಾಡಿದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆಯ ವೈಶಿಷ್ಟ್ಯವೇನೆಂದರೆ, ಕೇವಲ ಒಂದು ರೀತಿಯ ಪ್ರದರ್ಶನ ಅಲ್ಲದೆ, ಕೇವಲ ವೀಕ್ಷಣೆಗೋಸ್ಕರ ಸೀಮಿತವಾದಂತಹ ಪ್ರದರ್ಶನವಲ್ಲದೆ, ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆ ಏನಿದೆ ಅದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬಹುದು. ಸಂಕೀರ್ತನೆಯ ನಾಯಕ ಭಗವಂತನ ನಾಮವನ್ನ ಸುಂದರವಾಗಿ ಹಾಡ್ತಾನೆ. ಅದಕ್ಕೆ ಸ್ಪಂದಿಸ್ತಾ ಅಲ್ಲಿರುವಂತಹ ಎಲ್ಲ ಜನರು ಭಗವಂತನ ಆ ದಿವ್ಯ ನಾಮವನ್ನ ಅವನ ಹಿಂದೆ ಅವರು ಕೂಡ ಜೊತೆಯಲ್ಲೇ ಹಾಡ್ತಾರೆ. ಈ ರೀತಿ ಎಲ್ಲರೂ ಕೂಡ ಭಗವಂತನ ಸಂಕೀರ್ತನೆಯಲ್ಲಿ ಪಾಲ್ಗೊಳ್ತಾರೆ. ಈ ರೀತಿಯ ಸಂಕೀರ್ತನೆಯನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ಪ್ರಸಿದ್ಧಗೊಳಿಸಿದರು. ಸೊ ಈ ಸಂಕೀರ್ತನೆಯಿಂದ ಪೂರ್ತಿ ಭಾರತ ದೇಶದಲ್ಲೆಲ್ಲ ಕಡೆ ಭಕ್ತಿಯ ಪ್ರವಾಹವೇ ಹರಿಯಿತು.
ಈ ಸಂಕೀರ್ತನೆಯ ಇಂದಾಗಿ ಹೃದಯದಲ್ಲಿ ಭಕ್ತಿ ತುಂಬಾ ಸ್ಫುರಿತವಾಗ್ತಾ ಇತ್ತು. ಶ್ರೀ ಚೈತನ್ಯ ಮಹಾಪ್ರಭುಗಳು ತುಂಬಾ ಸ್ವಾಭಾವಿಕವಾಗಿಯೇ ಆ ಭಕ್ತಿ ಭಾವದಲ್ಲಿ ನೃತ್ಯವನ್ನ, ನಾಟ್ಯವನ್ನ ಮಾಡ್ತಾ ಇದ್ರು. ಈ ರೀತಿಯ ಸಾಕ್ಷಾತ್ ಶ್ರೀ ಕೃಷ್ಣನ ಸ್ವರೂಪವೇ ಆಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳು, ಶಚಿ ದೇವಿಯ ಮಗನಾದ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ನಾವು ಸದಾ ನಮಸ್ಕರಿಸೋಣ ಅಂತ ಸಾರ್ವಭೌಮ ಭಟ್ಟಾಚಾರ್ಯರು ಈ 6ನೇ ಶ್ಲೋಕದಲ್ಲಿ ನಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಲೀಲೆಯ ಚರ್ಚೆಯಲ್ಲಿ ನಾವು ಅವರು ಹಿಂದಿನ ಸಂಚಿಕೆಯಲ್ಲಿ ಅವರ ಸನ್ಯಾಸ ಸ್ವೀಕೃತಿಯ ಬಗ್ಗೆ ನಾವು ನೋಡಿದ್ವಿ. ಶ್ರೀ ಚೈತನ್ಯ ಮಹಾಪ್ರಭುಗಳ ಸನ್ಯಾಸ ಸ್ವೀಕೃತಿಯ ಹಿಂದಿನ ಉದ್ದೇಶ ಏನು? ಅದು ಕೇವಲ ಎಲ್ಲ ಜೀವಿಗಳಿಗೆ ಅವರ ಹಿತಕ್ಕೋಸ್ಕರ ಒಂದು ಪರೋಪಕಾರ ದೃಷ್ಟಿಯಿಂದ, ಅವರಿಗೆ ದಯೆಯನ್ನು ತೋರಿಸುವ ಒಂದು ದೃಷ್ಟಿಯಿಂದ ಶ್ರೀ ಚೈತನ್ಯ ಮಹಾಪ್ರಭುಗಳು ಸನ್ಯಾಸ ಆಶ್ರಮವನ್ನು ಸ್ವೀಕರಿಸ್ತಾರೆ. ಭಗವಂತನ ಅನಂತ ಅವತಾರಗಳಲ್ಲಿ ಅನೇಕ ರೀತಿಯ ವೈಶಿಷ್ಟ್ಯಗಳಿವೆ. ಪ್ರತಿಯೊಂದು ಅವತಾರದಲ್ಲಿ ಒಂದು ವಿಶೇಷ ವೈಶಿಷ್ಟ್ಯವಿದೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ಸ್ವರೂಪದಲ್ಲಿ ಭಗವಂತನೇ ಎಲ್ಲದಕ್ಕೂ ಒಡೆಯನಾದಂತಹ, ಎಲ್ಲ ಭೋಗ ಐಶ್ವರ್ಯಗಳ ಒಡೆಯನಾದಂತಹ ಶ್ರೀ ಕೃಷ್ಣ ಎಲ್ಲವನ್ನೂ ತ್ಯಜಿಸಿ ಸನ್ಯಾಸ ಆಶ್ರಮವನ್ನ ಸ್ವೀಕರಿಸಿದ್ದಾನೆ. ಇದು ಒಂದು ಪರಮ ದಯೆಯ ಒಂದು ಅಭಿವ್ಯಕ್ತಿ. ಸೊ ಈ ಸನ್ಯಾಸ ಸ್ವೀಕಾರದ ನಂತರ ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ತಾಯಿಯ ವಿನಂತಿಯನ್ನ ನೆನಪಿನಲ್ಲಿಟ್ಕೊಳ್ತಾ ಅವರು ಈಗ ಜಗನ್ನಾಥಪುರಿಯ ಕಡೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಜಗನ್ನಾಥಪುರಿ ಕಡೆ ಪ್ರಯಾಣ ಮಾಡ್ತಾ ಇರುವಾಗ ಹೆಜ್ಜೆ ಹೆಜ್ಜೆಗೂ ಅವರ ಹೃದಯದಲ್ಲಿದ್ದಂತಹ ಆ ತೀವ್ರ ಭಕ್ತಿ, ಉತ್ಕಂಠ, ಆ ದೇವರನ್ನ ಅವರ ದರ್ಶನವನ್ನ ಮಾಡುವಂತಹ ಆ ಇಚ್ಛೆ ತೀವ್ರವಾಗ್ತಾ ಇತ್ತು. ಜಗನ್ನಾಥಪುರಿಯ ಶ್ರೀ ಮಂದಿರದ ದರ್ಶನ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾಗ ಜಗನ್ನಾಥ, ಬಲದೇವ, ಸುಭದ್ರೆಯರ ಆ ರತ್ನವೇದಿಯ ಮೇಲಿರುವಂತಹ ಆ ದಿವ್ಯ ವಿಗ್ರಹಗಳ ದರ್ಶನವನ್ನ ಪಡೆದ ನಂತರ ಅವರು ಆ ಭಕ್ತಿ ಭಾವದಲ್ಲಿ ಮೂರ್ಛಿತರಾಗ್ತಾರೆ. ಅವರು ಮೂರ್ಛಿತರಾಗಿ ಅಲ್ಲಿಯೇ ಬಿದ್ದು ಬಿಡ್ತಾರೆ. ಅಲ್ಲಿದ್ದಂತಹ ಪಹರೆ ಮಾಡ್ತಿದ್ದಂತಹ ದ್ವಾರಪಾಲಕರೆಲ್ಲ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ಏನೋ ಅಲ್ಲಿಯೇ ಹತ್ತಿರದಲ್ಲಿ ಅವರ ದೇಹವನ್ನ ದೂಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಆಗ ಹಠಾತ್ತನೆ ಆ ದೇವಸ್ಥಾನದ ವ್ಯವಸ್ಥಾಪಕರಾದಂತಹ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯ ಅವರು ಅಲ್ಲಿ ಓಡಿ ಬರ್ತಾರೆ. ಸಾರ್ವಭೌಮ ಭಟ್ಟಾಚಾರ್ಯರು ಅವರು ತುಂಬಾ ಜ್ಞಾನಿಗಳಾಗಿದ್ದರು. ಅವರು ಅದ್ವೈತ ಸಂಪ್ರದಾಯದ ಪಾಲಕರಾಗಿದ್ದರು. ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ಭೇಟಿಯಾಗುವ ಮುಂಚೆ ಅವರು ನಿರ್ವಿಶೇಷ ಮಾಯಾವಾದ ಮಾರ್ಗದ ಅವರು ತುಂಬಾ ಪರಿಣಿತಿಯನ್ನ ಪಡೆದಿದ್ದರು. ನ್ಯಾಯ, ಮೀಮಾಂಸ, ವೇದಶಾಸ್ತ್ರಗಳು, ವೇದಾಂತ, ಈ ಎಲ್ಲ ತತ್ವಶಾಸ್ತ್ರಗಳನ್ನ ತುಂಬಾ ಚೆನ್ನಾಗಿ ಅರಿತುಕೊಂಡಿದ್ದರು. ಅವರ ಪಾಠಗಳನ್ನ ಕೇಳಲು ಸನ್ಯಾಸಿಗಳು ಕೂಡ ಬಂದು ಅವರಿಂದ ಮಾರ್ಗದರ್ಶನವನ್ನ ಪಡೀತಾ ಇದ್ದರು. ಅವರು ಈ ಜಗನ್ನಾಥಪುರಿಯ ದೇವಾಲಯದ ವ್ಯವಸ್ಥಾಪನೆಯನ್ನ ನೋಡುವಂತಹ ಸೇವೆಯನ್ನ ಆ ಒಡಿಶಾ ಪ್ರದೇಶದ ರಾಜನೇ ಅವರಿಗೆ ಆ ಉಸ್ತುವಾರಿಯನ್ನ ವಹಿಸಿಕೊಟ್ಟಿದ್ದ. ಈ ಸಾರ್ವಭೌಮ ಭಟ್ಟಾಚಾರ್ಯರು ಮೊದಲ ಬಾರಿ ಈ ಶ್ರೀ ಚೈತನ್ಯ ಮಹಾಪ್ರಭು ಯೌವನದಲ್ಲಿರುವಂತಹ ಈ ಸುಂದರ ಸನ್ಯಾಸಿಯನ್ನ ನೋಡಿ ಆಕರ್ಷಿತರಾಗ್ತಾರೆ. ಆದ್ರೆ ಈ ಸುಂದರ ಸನ್ಯಾಸಿ ಆ ದೇವಾಲಯದಲ್ಲಿ ಮೂರ್ಛೆ ಹೋಗಿ ಬಿದ್ದಿದ್ದಾನೆ. ಅವನನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಶುಶ್ರೂಷೆ ಮಾಡಿ ಅವರಿಗೆ ಸೇವೆಯನ್ನ ಮಾಡ್ತಾರೆ. ಆ ಸಮಯದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಹಿಂದೆಯೇ ಅನೇಕ ಭಕ್ತರು ಅವರನ್ನ ಹುಡುಕುತ್ತಾ ಬಂದು ಅವರನ್ನ ಹರಿನಾಮ ಸಂಕೀರ್ತನೆ ಮಾಡಿ ಅವರನ್ನ ಜಾಗೃತಿಗೊಳಿಸಿ ಅವರನ್ನ ಕರೆದೊಯ್ತಾರೆ. ಶ್ರೀ ಚೈತನ್ಯ ಮಹಾಪ್ರಭು ಸಾರ್ವಭೌಮ ಭಟ್ಟಾಚಾರ್ಯರಿಗೆ ತುಂಬಾ ಕೃತಜ್ಞತೆಯ ಭಾವದಿಂದ ನಮಸ್ಕಾರವನ್ನ ಮಾಡ್ತಾರೆ. ತನ್ನ ತಂದೆಯ ರೂಪದಲ್ಲಿ ಅವರನ್ನ ನೋಡ್ತಾರೆ. ಈ ಯೌವನ ಅವಸ್ಥೆಯಲ್ಲಿ ಸನ್ಯಾಸವನ್ನ ಸ್ವೀಕರಿಸಿರುವುದನ್ನ ನೋಡಿ ಆಶ್ಚರ್ಯಪಟ್ಟಂತಹ ಸಾರ್ವಭೌಮ ಭಟ್ಟಾಚಾರ್ಯರು ಶ್ರೀ ಚೈತನ್ಯ ಮಹಾಪ್ರಭುಗಳಿಗೆ ವೇದಾಂತವನ್ನ ತಿಳಿಸುವಲು, ಅವರಿಗೆ ವೇದಾಂತದ ಪಾಠವನ್ನ ಅವರಿಗೆ ಹೇಳಲು ಒಂದು ಅವಕಾಶವನ್ನ ಕೊಡಬೇಕು, ಅವರಿಗೆ ವೇದಾಂತದ ಬಗ್ಗೆ ಪ್ರವಚನಗಳನ್ನ ತಿಳಿಸಿ ವೇದಾಂತದ ಜ್ಞಾನವನ್ನ ತಿಳಿಸಿಕೊಡ್ಲಿಕ್ಕೆ ಒಂದು ಅವಕಾಶ ಕೊಡಬೇಕು ಅನ್ನೋದನ್ನ ಕೇಳ್ತಾರೆ. ಆಗ ಶ್ರೀ ಚೈತನ್ಯ ಮಹಾಪ್ರಭು, ಓ, ನೀವು ನನ್ನ ತಂದೆಯ ರೂಪದಲ್ಲಿ ನನ್ನನ್ನ ಈ ಸನ್ಯಾಸ ಪ್ರತಿಜ್ಞೆಯನ್ನ ಪಾಲನೆ ಮಾಡೋದಿಕ್ಕೆ ತುಂಬಾ ಇದನ್ನ ಪಾಲನೆ ಮಾಡ್ಲಿಕ್ಕೆ ನನಗೆ ಒಂದು ಒಳ್ಳೆಯ ಸ್ಫೂರ್ತಿಯನ್ನ ಕೊಡ್ತಾ ಇದ್ದೀರಾ. ತತ್ವಶಾಸ್ತ್ರಗಳನ್ನ ಆಧಾರದ ಮೇಲೆ ನಾನು ಹೇಗೆ ಈ ಸನ್ಯಾಸವನ್ನ ಪಾಲನೆ ಮಾಡ್ಬೇಕು ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದೀರಾ. ಹಾಗಾಗಿ ನಾನು ನಿಮ್ಮಿಂದ ಈ ವೇದಾಂತದ ಪ್ರವಚನಗಳನ್ನು ಕೇಳಲು ಸಿದ್ಧನಾಗಿದ್ದೀನಿ ಅಂತ ಶ್ರೀ ಚೈತನ್ಯ ಮಹಾಪ್ರಭು ಅವರ ಆ ವಿನಂತಿಯನ್ನ ಸ್ವೀಕಾರ ಮಾಡ್ತಾರೆ. ಮುಂದಿನ 7 ದಿನಗಳು ಶ್ರೀ ಚೈತನ್ಯ ಮಹಾಪ್ರಭುಗಳು ಸಾರ್ವಭೌಮ ಭಟ್ಟಾಚಾರ್ಯರ ಮುಂದೆ ಕೂತ್ಕೊಂಡು ಅವರ ವೇದಾಂತದ ವಿವರಣೆಯನ್ನ ಕೇಳ್ತಾರೆ. ಈ ವೇದಾಂತದ ವಿವರಣೆ ಏನಿದೆ, ಇದು ಶಂಕರಾಚಾರ್ಯರ ಶಾರೀರಿಕ ಭಾಷ್ಯದ ಮೇಲೆ ಆಧಾರವಾಗಿತ್ತು. ಶ್ರೀಲ ಶಂಕರಾಚಾರ್ಯರು ಮಾಯಾವಾದ ನಿರ್ವಿಶೇಷವಾದದ ಪ್ರತಿಪಾದಕರು.
ಪರಮಸತ್ಯ ಅವನು ಒಬ್ಬ ನಿರ್ವಿಶೇಷ, ಕೇವಲ ಜ್ಯೋತಿ ಸ್ವರೂಪ ಮಾತ್ರ, ಯಾವುದೇ ವ್ಯಕ್ತಿ ವಿಶೇಷಗಳಲ್ಲಿ ಇಲ್ಲ ಅನ್ನುವ ಆ ಪ್ರತಿಪಾದನೆ ಅವರದ್ದು. ಶ್ರೀ ಚೈತನ್ಯ ಮಹಾಪ್ರಭುಗಳು ಇದನ್ನ ಸ್ವೀಕಾರ ಮಾಡಲಿಲ್ಲ. ಆದರೂ ಕೂಡ ಆ ಸಾರ್ವಭೌಮ ಭಟ್ಟಾಚಾರ್ಯರ ಆ ಪ್ರವಚನಕ್ಕೆ ಗೌರವವನ್ನ ತೋರಿಸ್ತಾ ಅವರು 7 ದಿನಗಳು ಕೂಡ ಅವರ ಮುಂದೆ ಹಾಗೆಯೇ ಕೂತ್ಕೊಂಡು ಅವರ ಪ್ರವಚನವನ್ನ ಕೇಳ್ತಾರೆ. 7 ದಿನಗಳ ನಂತರ ಸಾರ್ವಭೌಮ ಭಟ್ಟಾಚಾರ್ಯರು ಆ ಶ್ರೀ ಚೈತನ್ಯ ಮಹಾಪ್ರಭುಗಳಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಈ 7 ದಿನಗಳು ಕೂಡ ನೀವು ಯಾವುದೇ ಒಂದು ಭಾವನೆಗಳನ್ನ ವ್ಯಕ್ತಪಡಿಸದೆ ನನ್ನ ಈ ಪ್ರವಚನವನ್ನು ಕೇಳಿದ್ದೀರಿ, ನಿಮಗೆ ನನ್ನ ವಿವರಣೆಗಳು ಅರ್ಥವಾಗ್ತಾ ಇದೆಯಾ, ಇದಕ್ಕೆ ನಿಮ್ಮ ಸಮ್ಮತಿ ಇದೆಯಾ ಅಂತ ಸಾರ್ವಭೌಮ ಭಟ್ಟಾಚಾರ್ಯರು ಅವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಶ್ರೀ ಚೈತನ್ಯ ಮಹಾಪ್ರಭುಗಳು ಉತ್ತರವನ್ನ ಕೊಡ್ತಾ, ಈ ವೇದಾಂತ ವೇದವ್ಯಾಸರು ಬರೆದಿರುವಂತಹ ಈ ವೇದಾಂತ ಸೂತ್ರಗಳು, ಬ್ರಹ್ಮಸೂತ್ರಗಳು ಅವು ತುಂಬಾ ಸ್ಪಷ್ಟವಾಗಿವೆ. ಆಕಾಶದಲ್ಲಿರುವ ಸೂರ್ಯನಂತೆ ಸ್ಪಷ್ಟ, ಅವುಗಳ ಅರ್ಥ ಸ್ಪಷ್ಟವಾಗಿ ನನಗೆ ಕಂಗೊಳಿಸ್ತಾ ಇದೆ. ಆದರೆ ನಿಮ್ಮ ವಿವರಣೆಗಳೇನಿವೆ ಇವು ಮೋಡಗಳ ರೂಪದಲ್ಲಿ ನನ್ನ ದೃಷ್ಟಿಯನ್ನ ಅವುಗಳನ್ನ ಮರೆ ಹಾಕ್ತಾ ಇದ್ದಾವೆ. ನಾನು ನಿಮ್ಮ ವಿವರಣೆಗಳ ಮೂಲಕ ವೇದಾಂತ ಸೂತ್ರವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಚೈತನ್ಯ ಮಹಾಪ್ರಭುಗಳು ಉತ್ತರವನ್ನ ಕೊಡ್ತಾರೆ. ಆ ಉತ್ತರವನ್ನ ಕೇಳಿದಾಗ ಸಾರ್ವಭೌಮ ಭಟ್ಟಾಚಾರ್ಯರಿಗೆ ಆಶ್ಚರ್ಯವಾಗ್ತದೆ. ಹಾಗಿದ್ದಲ್ಲಿ ನೀವೇ ವೇದಾಂತ ಸೂತ್ರದ ವ್ಯಾಖ್ಯಾನವನ್ನ ಮಾಡಿ ಅಂತ ಹೇಳ್ತಾರೆ. ಆಗ ಶ್ರೀ ಚೈತನ್ಯ ಮಹಾಪ್ರಭುಗಳು ನೋಡಿ, 7 ದಿನಗಳ ಕಾಲ ಯಾವುದೇ ಮಾತನ್ನು ಹೇಳದೆ ಒಂದು ರೀತಿಯ ದೈನ್ಯ, ಒಂದು ರೀತಿಯ ವಿನಮ್ರತೆಯನ್ನ ತೋರಿಸಿ ನಂತರ 7 ದಿನಗಳ ನಂತರ ಸಾರ್ವಭೌಮ ಭಟ್ಟಾಚಾರ್ಯರೇ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಕೋರಿಕೊಂಡಾಗ ಶ್ರೀ ಚೈತನ್ಯ ಮಹಾಪ್ರಭು ವೇದಾಂತ ಸೂತ್ರದ ಅರ್ಥವನ್ನ ತಿಳಿಸ್ಲಿಕ್ಕೆ ಪ್ರಾರಂಭಿಸ್ತಾರೆ. ಅವರ ಆ ಪ್ರವಚನಗಳು, ಆ ವ್ಯಾಖ್ಯಾನ ಎಷ್ಟು ಸ್ಪಷ್ಟವಾಗಿತ್ತು, ಎಷ್ಟು ವಿಶೇಷವಾಗಿತ್ತು ಎಂದರೆ ಸಾರ್ವಭೌಮ ಭಟ್ಟಾಚಾರ್ಯರು ಆ ವ್ಯಾಖ್ಯಾನವನ್ನ ಕೇಳಿ ತುಂಬಾ ಆಶ್ಚರ್ಯಚಕಿತರಾಗ್ತಾರೆ. ಈ ರೀತಿಯ ಪಾಂಡಿತ್ಯ ನಾನೆಂದೂ ಕೇಳಿರ್ಲಿಲ್ಲ, ಈ ರೀತಿಯ ವಿವರಣೆಗಳನ್ನ ನಾನೆಂದೂ ಕೇಳಿರ್ಲಿಲ್ಲ ಎನ್ನುವ ಒಂದು ನಿಷ್ಕರ್ಷಕ್ಕೆ ಅವರು ತಲುಪ್ತಾರೆ, ಅದನ್ನ ಸ್ವೀಕರಿಸ್ತಾರೆ. ಹೇಗೆ ಪರಮಸತ್ಯ ಒಬ್ಬ ವ್ಯಕ್ತಿ, ವ್ಯಕ್ತಿ ಸ್ವರೂಪವಾದಂತಹ ಭಾವನೆಗಳು ಅವನಲ್ಲಿವೆ, ಪರಮ ಪುರುಷ ಶ್ರೀ ಕೃಷ್ಣನೇ ಆ ಪರಮಸತ್ಯ, ಇದರ ಬಗ್ಗೆ ಎಲ್ಲ ವಿವರಣೆಗಳನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ಎಲ್ಲ ವೇದಾಂತದ, ವೇದ ಸಾಹಿತ್ಯದ ಎಲ್ಲ ಪುರಾವೆಗಳ ಜೊತೆಗೆ ಅದನ್ನ ತಿಳಿಸಿಕೊಡ್ತಾರೆ. ಅವರು ಶ್ರೀಮದ್ Bhagavata ದ ಈ ಮುಖ್ಯವಾದಂತಹ ಶ್ಲೋಕವನ್ನ ಅಲ್ಲಿ ಉಚ್ಚರಿಸ್ತಾರೆ. ಆತ್ಮ ರಾಮಶ್ಚ ಮುನಯೋ ನಿರ್ಗ್ರಂಥ ಅಪಿ ಉರುಕ್ರಮೆ ಕುರ್ವಂತಿ ಅಹೈತುಕೀಂ ಭಕ್ತಿಂ ಇತ್ತಂ ಭೂತಗುಣೋ ಹರಿಹಿ.
ಆತ್ಮಾರಾಮ ಮುಕ್ತಾತ್ಮರಾದಂತಹ ಶುಕದೇವ ಗೋಸ್ವಾಮಿಗಳ ಜೀವನವನ್ನ ವಿವರಿಸುತ್ತಾ ಶ್ರೀಲ ಸೂತ ಗೋಸ್ವಾಮಿಗಳು ಈ ಶ್ಲೋಕವನ್ನ ಹೇಳ್ತಾ ಇದ್ದಾರೆ ಶ್ರೀಮದ್ Bhagavata ಪುರಾಣದಲ್ಲಿ. ಭಗವಂತ ಶ್ರೀ ಕೃಷ್ಣ ಹರಿಯ ಗುಣಗಳು ಎಷ್ಟು ಆಕರ್ಷಕವಾಗಿದ್ದಾವೆ, ಅವುಗಳು ಎಷ್ಟು ಅಲೌಕಿಕವಾಗಿದ್ದಾವೆ ಅಂದರೆ ಮುಕ್ತಾತ್ಮರಾದಂತಹ ಆತ್ಮಾರಾಮರಾದಂತಹ ಮುನಿಗಳೂ ಕೂಡ ಈ ಶ್ರೀ ಕೃಷ್ಣನ ದಿವ್ಯ ಲಕ್ಷಣಗಳನ್ನ, ಗುಣಗಳಿಗೆ ಆಕರ್ಷಿತರಾಗ್ತಾರೆ. ಅವರಿಗೆ ಒಂದು ಅಹೈತುಕಿ ಭಕ್ತಿಯನ್ನ, ಅವರ ಪ್ರತಿಯಾಗಿ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಇಚ್ಛೆಯನ್ನ ವ್ಯಕ್ತಪಡಿಸ್ತಾರೆ. ಇಷ್ಟು ದಿವ್ಯವಾದಂತಹ, ಇಷ್ಟು ಮನೋಹರನಾದಂತಹ ಶ್ರೀ ಹರಿಯನ್ನ ನಾವು ಸದಾ ಸ್ಮರಿಸಬೇಕು, ಅವನ ಭಕ್ತಿಯನ್ನ ಮಾಡಬೇಕು ಅಂತ ಶ್ರೀಲ ಸೂತ ಗೋಸ್ವಾಮಿಗಳು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಈ ಶ್ಲೋಕವನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ಸುಮಾರು ಈ ಶ್ಲೋಕಕ್ಕೆ 11 ವಿವಿಧ ಅರ್ಥಗಳನ್ನ ಹೇಳಿ, ಭಕ್ತಿ ಮಾರ್ಗವೇ ಸರ್ವೋತ್ತಮ ಮಾರ್ಗ, ಶ್ರೀ ಹರಿಯೇ ಪರಮಪುರುಷ, ಪರಮವೇದ್ಯ, ಪರಮ ಆರಾಧ್ಯ ಅವನೇ ಅವನು ಅಂತ ಹೇಳಿ ಸಾಬೀತು ಮಾಡ್ತಾರೆ. ಈ ವಿವರಣೆಗಳನ್ನ ಕೇಳಿದಾಗ ಸಾರ್ವಭೌಮ ಭಟ್ಟಾಚಾರ್ಯರಲ್ಲಿ ಪರಿವರ್ತನೆ ಉಂಟಾಗ್ತದೆ. ಆ ಪರಿವರ್ತನೆಯಲ್ಲಿ ಅವರು, ಓ, ಈ ರೀತಿಯಾದಂತಹ ವೇದಗಳ ವರ್ಣನೆಯನ್ನ ನಾನು ಎಂದೂ ಕೇಳಿರಲಿಲ್ಲ, ಇದು ಕೇವಲ ಮತ್ತು ಕೇವಲ ಆ ಪೂರ್ಣ ಪುರುಷೋತ್ತಮ ಭಗವಾನ್ ಶ್ರೀ ಕೃಷ್ಣನೇ ಈ ಅರ್ಥವನ್ನ ನೀಡ್ತಾ ಇದ್ದಾನೆ ಅನ್ನೋದು ನನಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ನಾನು ನಿಮ್ಮಲ್ಲಿ ಪೂರ್ತಿಯಾಗಿ ಸಮರ್ಪಿತನಾಗ್ತಾ ಇದ್ದೀನಿ, ನನಗೆ ಈ ಭಕ್ತಿಯನ್ನ ಪಾಲನೆ ಮಾಡ್ಲಿಕ್ಕೆ ಉಪದೇಶಗಳನ್ನ ಕೊಡಿ, ನಿಮ್ಮ ಕೃಪೆಯನ್ನ ನೀಡಿ ಅಂತ ಸಾರ್ವಭೌಮ ಭಟ್ಟಾಚಾರ್ಯರು ಶ್ರೀ ಚೈತನ್ಯ ಮಹಾಪ್ರಭುಗಳಲ್ಲಿ ಬೇಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಸಾರ್ವಭೌಮ ಭಟ್ಟಾಚಾರ್ಯರಿಗೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಒಂದು ದಿವ್ಯ ದರ್ಶನವನ್ನ ನೀಡ್ತಾರೆ. ಈ ದಿವ್ಯ ದರ್ಶನ ಎಷ್ಟು ವಿಶೇಷವಾಗಿತ್ತು ನೋಡಿ ಇಲ್ಲಿ. ಈ ದಿವ್ಯ ದರ್ಶನದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳು 6 ಭುಜಗಳನ್ನ ತೋರಿಸ್ತಾ ಇದ್ದಾರೆ. ಮೊದಲ 2 ಭುಜಗಳಲ್ಲಿ ಅವರು ಬಿಲ್ಲು ಮತ್ತೆ ಬಾಣಗಳನ್ನ ಹಿಡಿದಿದ್ದಾರೆ. ಆ ಭುಜಗಳು ಹಸಿರು ಬಣ್ಣದವಾಗಿವೆ. ಇನ್ನೆರಡು ಭುಜಗಳಿಂದ ಅವರು ಕೊಳಲನ್ನ ನುಡಿಸ್ತಾ ಇದ್ದಾರೆ. ಅವು ನೀಲಿ ವರ್ಣದ್ದಾಗಿದೆ, ಶ್ಯಾಮಸುಂದರನ ವರ್ಣದ್ದಾಗಿದೆ. ಇನ್ನೆರಡು ಭುಜಗಳಲ್ಲಿ ಅವರು ಕಮಂಡಲು ಮತ್ತೆ ಸನ್ಯಾಸ ದಂಡವನ್ನ ಹಿಡಿದಿದ್ದಾರೆ. ಆ ಭುಜಗಳು ಹಳದಿ ವರ್ಣ ಅಥವಾ ಪೀತ ವರ್ಣದ್ದಾಗಿದೆ. ಅದುವೇ ಶ್ರೀ ಚೈತನ್ಯ ಮಹಾಪ್ರಭು. ಈ ಸ್ವರೂಪದ ದರ್ಶನದ ಮೂಲಕ ಸಾರ್ವಭೌಮ ಭಟ್ಟಾಚಾರ್ಯರಿಗೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಒಂದು ಮನವರಿಕೆಯನ್ನ ಮಾಡಿಕೊಡ್ತಾ ಇದ್ದಾರೆ.
ಆ ತ್ರೇತಾಯುಗದಲ್ಲಿ ನಾನು ಶ್ರೀರಾಮನಾಗಿ ಬಂದೆ, ದ್ವಾಪರಯುಗದಲ್ಲಿ ನಾನು ಶ್ರೀಕೃಷ್ಣನಾಗಿ ಈ ಜಗತ್ತಿಗೆ ಉದ್ಧಾರವನ್ನ ಮಾಡ್ಲಿಕ್ಕೆ ಅವತರಿಸಿದೆ. ಅದೇ ಸ್ವರೂಪ ಈಗ ನಾನು ಶ್ರೀ ಚೈತನ್ಯ ಮಹಾಪ್ರಭುವಾಗಿ ಬಂದು ಈ ನಾಮ ಸಂಕೀರ್ತನೆಯ ಆಂದೋಲನವನ್ನ ನಾನು ಪ್ರಚಾರವನ್ನ ಮಾಡ್ತಾ ಇದ್ದೀನಿ ಅಂತ ತೋರಿಸಿಕೊಟ್ಟಾಗ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಗದ್ಗದಿತರಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯಲ್ಲಿ 100 ಶ್ಲೋಕಗಳನ್ನ ತತ್ಕ್ಷಣವೇ ರಚಿಸಿ ಅವರ ಗುಣಗಾನವನ್ನ ಮಾಡ್ತಾರೆ. ಈ 100 ಶ್ಲೋಕಗಳನ್ನ ಗೌರಾಂಗ ಶತಕ ಎಂದು ಹೇಳಿದ್ದಾರೆ. ಆ ಗೌರಾಂಗ ಶತಕದ ಒಂದು ಭಾಗವೇ ಈ ಶಚಿ ಸುತಾಷ್ಟಕ. ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಭಕ್ತಿ ಮಾರ್ಗವನ್ನ ಸಂಪೂರ್ಣವಾಗಿ ಸ್ವೀಕರಿಸ್ತಾರೆ. ಅವರು ಸ್ವೀಕರಿಸಿ ಭಗವಂತ ಚೈತನ್ಯ ಮಹಾಪ್ರಭುಗಳ ಈ ದಿವ್ಯ ಆಂದೋಲನವನ್ನ ಪ್ರಚಾರ ಕೂಡ ಮಾಡ್ತಾರೆ. ಈ ರೀತಿಯಾಗಿ ತುಂಬಾ ಒಂದು ಹೃದಯ ಪರಿವರ್ತನೆಯ ಈ ಲೀಲೆಯನ್ನ ಶುಷ್ಕ ನಿರ್ವಿಶೇಷವಾದ ಪಾಲನೆ ಮಾಡುತ್ತಿದ್ದಂತಹ ಒಬ್ಬ ವ್ಯಕ್ತಿ, ಪಾಂಡಿತ್ಯದಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಈಗ ಮಧುರವಾದಂತಹ ಶ್ರೀ ಕೃಷ್ಣ ಭಕ್ತಿಯನ್ನ ಪಾಲಿಸ್ತಾ ಇದ್ದಾನೆ, ಸಂಕೀರ್ತನೆಯನ್ನ ಪಾಲಿಸ್ತಾ ಇದ್ದಾನೆ. ಸೊ ಈ ರೀತಿಯಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳು ಸಾರ್ವಭೌಮ ಭಟ್ಟಾಚಾರ್ಯರನ್ನ ಭಕ್ತಿಯೋಗಿಯಾಗಿ ಪರಿವರ್ತಿಸ್ತಾರೆ. ಇದಾದ ನಂತರ ಶ್ರೀ ಚೈತನ್ಯ ಮಹಾಪ್ರಭುಗಳ ಒಂದು ಇಚ್ಛೆಯ, ಅವರ ಇಚ್ಛೆ ಏನೆಂದರೆ ಭಾರತ ಪೂರ್ತಿ ಅವರು ಪ್ರವಾಸ ಮಾಡಿ ಈ ಸಂಕೀರ್ತನೆಯ ಪ್ರಚಾರವನ್ನ ಮಾಡಬೇಕು ಅನ್ನೋದು. ತಮ್ಮ ಅಣ್ಣನಾದಂತಹ ವಿಶ್ವರೂಪನನ್ನ ಅರಸುವ ಒಂದು ಇಚ್ಛೆಯ ಮೇರೆಗೆ ಅವರು ಭಾರತದ ಪ್ರವಾಸವನ್ನ ಮಾಡಲು ಇಚ್ಛೆ ಬಯಸಿದರು. ಆ ಪ್ರವಾಸದ ಮೂಲಕ ಎಲ್ಲೆಡೆ ಹರಿನಾಮ ಸಂಕೀರ್ತನೆಯನ್ನ ಪ್ರಚಾರ ಮಾಡಬೇಕೆನ್ನುವ ಉದ್ದೇಶ ಅವರದಾಗಿತ್ತು. ಅವರು ಶ್ರೀ ಮಾಯಾಪುರ, ಶ್ರೀ ಜಗನ್ನಾಥ ಪುರಿಯಿಂದ ಪ್ರಾರಂಭ ಮಾಡಿ ಆಂಧ್ರ ಪ್ರದೇಶದ ಕೂರ್ಮ ಕ್ಷೇತ್ರ, ನಂತರ ತಿರುಪತಿ, ನಂತರ ಕಾಂಚೀಪುರ, ಅದೇ ಮಾರ್ಗವಾಗಿ ಕೆಳಗಡೆ ಶ್ರೀ ರಂಗಕ್ಷೇತ್ರ, ಮಧುರೈ, ಕನ್ಯಾಕುಮಾರಿ, ತಿರುವನಂತಪುರಂ, ಉಡುಪಿ, ನಂತರ ಪಂಢರಪುರ, ಈ ಮಾರ್ಗವಾಗಿ ಸುಮಾರು 2 ವರ್ಷಗಳ ಕಾಲ ಅವರು ಪಾದಯಾತ್ರೆಯನ್ನ ಮಾಡ್ತಾರೆ. ಈ ಯಾತ್ರೆಯಲ್ಲಿ ಅನೇಕ ವಿಸ್ಮಯ ಭರಿತವಾದಂತಹ ಲೀಲೆಗಳನ್ನ ಅವರು ತೋರಿಸ್ತಾರೆ. ಗ್ರಾಮ ಗ್ರಾಮಗಳಲ್ಲಿ ಸಾವಿರಾರು ಲಕ್ಷಾಂತರ ಜನ ಶ್ರೀ ಚೈತನ್ಯ ಮಹಾಪ್ರಭುಗಳ ಆ ಭಕ್ತಿಯ ಆ ನೃತ್ಯ ಗಾಯನವನ್ನ ಕೇಳಿ ಅವರು ಭಕ್ತಿಯನ್ನ ಸ್ವೀಕರಿಸ್ತಾರೆ. ಆ ಪರಿವರ್ತನೆ, ಆ ಹರಿನಾಮದ ಆ ಅಲೆಗಳು ತೇಲುತ್ತಾ ಇವೆ, ಎಲ್ಲ ಜನರು ಭಕ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ.
ಕುಷ್ಠರೋಗಿಯಾದಂತಹ ವಾಸುದೇವ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನು ಅರಸುತ್ತಾ ಬರ್ತಾನೆ, ಅವರ ದಯೆಯನ್ನ ಬೇಡ್ತಾನೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಅವನನ್ನ ತಬ್ಬಿಕೊಂಡು ಅವನ ರೋಗವನ್ನು ನಿವಾರಣೆ ಮಾಡ್ತಾರೆ. ವಾಸುದೇವ ಆಗ ನನಗೆ ಈ ರೋಗದ ನಿವಾರಣೆ ಬೇಕಾಗಿಲ್ಲ ಶ್ರೀ ಚೈತನ್ಯ ಮಹಾಪ್ರಭು, ನನಗೆ ಸದಾ ನಿಮ್ಮ ಸ್ಮರಣೆಯನ್ನ ಕೊಡಿ, ನನಗೆ ಈ ಭೌತಿಕ ಬಂಧನದಿಂದ ಮುಕ್ತಿಯನ್ನ ಕೊಡಿ, ನನಗೆ ನಿಮ್ಮ ಸ್ಮರಣೆಯನ್ನ ಕೊಡಿ, ನಿಮ್ಮ ಭಕ್ತಿ ಸೇವೆಯ ಅವಕಾಶವನ್ನ ಕೊಡಿ ಅಂತ ಕೇಳಿದಾಗ ಶ್ರೀ ಚೈತನ್ಯ ಮಹಾಪ್ರಭುಗಳು ಸದಾ ನೀವು ಹರಿನಾಮವನ್ನ ಜಪ ಮಾಡಿ, ತಮ್ಮ ಕರ್ತವ್ಯಗಳನ್ನ ನೆರವೇರಿಸ್ತಾ ಹರಿನಾಮದ ಪಾಲನೆಯನ್ನ ಮಾಡ್ತಾ ನೀವು ಭಕ್ತಿಯನ್ನ ನಡೆಸ್ಕೊಳ್ತಾ ಹೋಗಿ, ಅದರಿಂದ ಭಗವಂತನ ಕೃಪೆ ನಿಮ್ಮ ಮೇಲೆ ಆಗ್ತದೆ ಅಂತ ಉಪದೇಶವನ್ನ ಮಾಡ್ತಾರೆ. ಆನಂತರ ಆಂಧ್ರ ಪ್ರದೇಶದ ರಾಜಮಂಡರಿ ಹತ್ತಿರ ಶ್ರೀ ರಾಮಾನಂದ ರಾಯರ ಜೊತೆ ತುಂಬಾ ವಿಸ್ತೃತವಾಗಿ ಸಂವಾದವನ್ನ ಮಾಡ್ತಾರೆ. ಶ್ರೀಲ ರಾಮಾನಂದ ರಾಯ್ ಇವನು ಒಬ್ಬ ವಿಶೇಷವಾದಂತಹ ಕೃಷ್ಣನ ಭಕ್ತನಾಗಿದ್ದ. ಸಾರ್ವಭೌಮ ಭಟ್ಟಾಚಾರ್ಯರ ವಿನಂತಿಯ ಮೇರೆಗೆ ಶ್ರೀ ಕೃಷ್ಣ ಚೈತನ್ಯ ಮಹಾಪ್ರಭುಗಳು ರಾಮಾನಂದ ರಾಯರನ್ನ ಭೇಟಿ ಮಾಡಿ ಅವನೊಡನೆ ದಿವ್ಯ ಸಂವಾದವನ್ನ ಮಾಡಿ, ಆ ಸಂವಾದದ ಅಂತ್ಯದಲ್ಲಿ ರಾಮಾನಂದ ರಾಯರ ಆ ಭಕ್ತಿಗೆ ಪರವಶರಾಗಿ ಅವರಿಂದ ಸಂತುಷ್ಟರಾಗಿ ಆ ರಾಧಾಕೃಷ್ಣನ ದರ್ಶನವನ್ನ ರಾಮಾನಂದ ರಾಯರಿಗೆ ಪ್ರದಾನ ಮಾಡ್ತಾರೆ. ಈ ರೀತಿಯಾಗಿ ಅನೇಕ ಸ್ಥಳಗಳಲ್ಲಿ ಅನೇಕ ದೇವಸ್ಥಾನಗಳನ್ನ ದೇವಸ್ಥಾನಗಳಲ್ಲಿ ಹರಿನಾಮ ಸಂಕೀರ್ತನೆಯನ್ನ ಮಾಡ್ತಾ ಗ್ರಾಮ ಗ್ರಾಮಗಳಲ್ಲಿ ಸಂಕೀರ್ತನೆಯ ಪ್ರಚಾರವನ್ನ ಮಾಡ್ತಾರೆ. ತಿರುಪತಿಯ ಬಾಲಾಜಿ ಮಂದಿರ, ಕಾಂಚೀಪುರದ ವರದರಾಜ ಸ್ವಾಮಿಯ ಮಂದಿರ, ಶ್ರೀ ರಂಗನಾಥ ರಂಗಕ್ಷೇತ್ರದ ಶ್ರೀ ರಂಗನಾಥ ಮಂದಿರ, ಉಡುಪಿಯ ಶ್ರೀ ಕೃಷ್ಣ ಮಂದಿರ, ಪಂಡರಪುರದ ವಿಠ್ಠಲ ಮಂದಿರ, ಎಲ್ಲ ಮಂದಿರಗಳ ಪ್ರವಾಸವನ್ನ ಕೈಗೊಂಡು ಎಲ್ಲೆಡೆ ಭಗವಂತನ ಹರಿಭಕ್ತಿಯ ಪ್ರಚಾರವನ್ನ ಮಾಡ್ತಾರೆ. ಈ ರೀತಿಯಾಗಿ ಭಾರತದ ಪೂರ್ತಿ ದಕ್ಷಿಣ ಭಾರತದ ಪ್ರವಾಸವನ್ನ ಕೈಗೊಂಡು ಅವರು ತಮ್ಮ ದಯೆಯನ್ನ ಎಲ್ಲರಿಗೂ ನೀಡ್ತಾರೆ. ಈ ರೀತಿಯಾದ ದಿವ್ಯ ಸಾಕ್ಷಾತ್ ಶ್ರೀ ಕೃಷ್ಣನ ಈ ಭಗವಂತನ ನಾಮಗಳ ಪ್ರಚಾರಕರಾದಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ನಾವು ಸದಾ ಸ್ಮರಿಸೋಣ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನಿತರ ಲೀಲೆಗಳನ್ನ ಚರ್ಚೆ ಮಾಡ್ತೀವಿ. ಇಷ್ಟು ಇಲ್ಲಿಗೆ ನಾವು ವಿರಾಮವನ್ನ ಕೊಡ್ತಾ ಇದ್ದೀವಿ. ತುಂಬಾ ತುಂಬಾ ಧನ್ಯವಾದ. Hare Krishna.